ಹಾಯ್ ಎಲ್ಲರಿಗೂ ನಮಸ್ಕಾರ. ಅತಿ ಸುಲಭವಾಗಿ ಮನ್ಯಾಗ ಜಿಲೇಬಿ ಹ್ಯಾಗೆ ಮಾಡೋದಂತ ನೋಡೋಣ್ರಿ. ಪೂರ್ತಿ ವಿಡಿಯೋ ನೋಡ್ರಿ. ಮಕ್ಕಳು ಕೇಳಿದ ತಕ್ಷಣನ ಮನ್ಯಾಗ ಮಾಡ್ಬೋದು ರೀ. ಪೂರ್ತಿ ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ನೋಡ್ರಿ, ಮುರಿದು ತೋರಿಸ್ತೀನಿ ನೋಡ್ರಿ. ಹೂವು ಬಂದಂಗೆ ಬಂದವು. ಇದ್ರಾಗ ಆಣ ಹೀರ್ಕೊಂಡೈತ್ರಿ, ಆದ್ರೆ ಕುರು ಕುರು ಅಂತವು ನೋಡ್ರಿ. ನೋಡ್ರಿ, ನಿಮ್ಮ ಸಪ್ಳ ಕೇಳ್ಬೋದು ರೀ, ಕುರು ಕುರು ಅನ್ನೋದು ಎಷ್ಟು ಮಸ್ತ್ ಬಂದೈತಿ. ಮನ್ಯಾಗ ಸುಲಭವಾಗಿ ಮಾಡ್ಕೊಂಡು ತಿನ್ಬೋದು ರೀ. ಪೂರ್ತಿ ವಿಡಿಯೋ ನೋಡ್ರಿ. ಈಗ ಮಾಡೋ ವಿಧಾನ ಹೇಗಂತ ನೋಡೋಣ ಬರ್ರಿ. ನೋಡ್ರಿ, ಜಿಲೇಬಿ ಮಾಡಕ್ಕೆ ಆಣ ರೆಡಿ ಮಾಡ್ಕೊಂತಾನೆ. ಒಂದು ಕಪ್ಪು ಸಕ್ಕರೆ ಹಾಕ್ಯಂತಾನೆ ನೋಡ್ರಿ. ಒಂದು ಕಪ್ ಸಕ್ಕರೆ, ಇದ್ರಲ್ಲಿ ಒಂದು ಕಪ್ಪು ನೀರು ಹಾಕ್ಯಂತಾನೆ ನೋಡ್ರಿ. ಒಂದು ಕಪ್ ಸಕ್ಕರೆ, ಒಂದು ಕಪ್ ನೀರು ಹಾಕ್ಯಂತಾನೆ ನೋಡ್ರಿ ಕರ್ಗಾಕ. ಇದೇನು ಆಣ ಬರೋದು ಬ್ಯಾಡ್ರಿ, ಒಂದು ಸ್ವಲ್ಪ ಎಳೆ ಎಳೆ ಆದ್ರೆ ಸಾಕು. ಈಗ ಸಕ್ಕರೆ ಕರಗ ಮಟ ಒಂದು ಸ್ವಲ್ಪ ಕೈ ಆಡನ್ರಿ. ಮನ್ಯಾಗ ಸುಲಭವಾಗಿ ಮಕ್ಕಳು ಕೇಳತ್ತಿಗೆ ದಿಢೀರ್ನ ಮನ್ಯಾಗ ಜಿಲೇಬಿ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ನೋಡ್ರಿ, ನಾ ಸ್ವಲ್ಪ ಜಿಲೇಬಿ ಮಾಡಕತ್ತೀನಿ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕೀನಿ. ಈಗ ಅದಕ್ಕೆ ಸ್ವಲ್ಪ ಕಲರ್ ಹಾಕ್ಯಂತ ನೋಡ್ರಿ. ಜಿಲೇಬಿಗೆ ಕಲರ್ ಇದ್ರೆ ಚಂದಲ್ರಿ, ಅದಕ್ಕೆ ಒಂದು ಸ್ವಲ್ಪ ಕಲರ್ ಹಾಕ್ಯಂತ ನೋಡ್ರಿ. ಇಷ್ಟು ಕಲರ್ ಹಾಕ್ಯಂತನ್ರಿ. ಇದನ್ನು ಮಿಕ್ಸ್ ಮಾಡ್ಕ್ಯಂತ ನೋಡ್ರಿ. ಕಲರ್ ಇದ್ರೆ ಚಂದ ಕಾಣ್ತೈತ್ರಿ ಜಿಲೇಬಿ. ನೀವು ಭಾಳ ಮಾಡ್ಬೇಕಂದ್ರೆ ಭಾಳ ಸಕ್ಕರೆ ಹಾಕಿ ಮಾಡ್ಬೋದು ರೀ. ನಾ ಸ್ವಲ್ಪ ಮಾಡಾಕತ್ತೇನ್ರಿ, ಸ್ವಲ್ಪ ಕಲರ್ ಹಾಕಿ ಮಾಡಾಕತ್ತೇನೆ ನೋಡ್ರಿ. ಈಗ ನೋಡ್ರಿ ಕುದಿಯಾಕತೈತಿ. ಆಣ ಗಟ್ಟಿ ಆಗ್ಬಾರ್ದಂದು 2 ಸ್ಪೂನು ನಿಂಬೆ ರಸ ಹಾಕ್ತೇನೆ ನೋಡ್ರಿ. ನಿಂಬೆ ಹಣ್ಣಿಂದ ರಸ ಮಾಡಿ ಇಟ್ಕೊಂಡು ರಸ ಹಾಕ್ತೇನೆ ನೋಡ್ರಿ. ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡೇನ್ರಿ, ಏಲಕ್ಕಿ ಪುಡಿ ಹಾಕ್ತೇನೆ ನೋಡ್ರಿ. ಇದನ್ನೀಗ ಸವಾನ್ಯಾಗ ಮಿಕ್ಸ್ ಮಾಡೋಣ. ತೀರಾ ಆಣ ಬಂದ್ರಿ ಗಟ್ಟಿ ಆಗ್ಬಿಡ್ತೈತ್ರಿ ಅದು, ಆಣ ಬರಬಾರ್ದು ಅದು. ಒಂದು ಸ್ವಲ್ಪ ಕುದಿಸಿ ತಳಗೆ ಇಳಿಬಿಡ್ತಾನೆ ನೋಡ್ರಿ. ನೋಡ್ರಿ, ಈಗ ಇದು ರೆಡಿ ಆಗೈತಿ, ತಳಗೆ ಇಳುತ್ತೀನಿ. ಈಗ ಜಿಲೇಬಿಗೆ ಹಿಟ್ಟು ಕಲ್ಸೋದು ಹೇಗಂತ ನೋಡೋಣ ಬರ್ರಿ. ನೋಡ್ರಿ, ಒಂದು ಕಪ್ ಮೈದಾ ಹಿಟ್ಟು ತೊಗೊಳೋಣ ನೋಡ್ರಿ. ಒಂದು ಕಪ್ ಸಕ್ಕರೆ ಹಾಕೀನಿ, ಅದಕ್ಕೆ ಒಂದು ಕಪ್ ನೀರು ಹಾಕಿದ್ದೆ. ಈಗ ಒಂದು ಕಪ್ ಮೈದಾ ಹಿಟ್ಟು ತೊಗೊಳೋಣ ನೋಡ್ರಿ. ಮ್ಯಾಗ ಒಂದು ಸ್ವಲ್ಪ ತೊಗೊಳೋಣ ನೋಡ್ರಿ, ಒಂದು ಕಪ್ಪಿನ ಮ್ಯಾಗ ಒಂದು ಸ್ವಲ್ಪ ತೊಗೊಳೋಣ. ಈಗ ಇದಕ್ಕೆ ಒಂದು ಕಪ್ ಮೊಸರು ಹಾಕ್ಯಂತ ನೋಡ್ರಿ.
ಒಂದು ಕಪ್ ಮೊಸರು ಹಾಕಿನಲ್ರಿ. ಈಗ ಒಂದು ಸ್ವಲ್ಪ ಕಲರ್ ಹಾಕ್ಯಂತ ನೋಡ್ರಿ. ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟೇ ಕಲರ್ ಹಾಕ್ಯಂತೇನೆ ರೀ. ಈಗ ಇದನ್ನು ಸವಾನೆ ಕಲಸ್ಕೊಂತ ನೋಡ್ರಿ. ಗಂಟು ಇಲ್ದಂಗೆ ಸವಾನೆ ಕಲಸ್ಕೋಬೇಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಕೋಬೇಕ್ರಿ. ಒಂದು ಸ್ವಲ್ಪ ಸೋಡಾ ಹಾಕ್ಯಂತ ನೋಡ್ರಿ. ಈ ಥರ ಕಲ್ಸೇನ್ರಿ. ಈಗ ಒಂದು ಸ್ವಲ್ಪ ಸೋಡಾ ಹಾಕ್ಯಂತೀನಿ. ಈಗ ಅದ್ರ ಮ್ಯಾಗ ಒಂದು ಹನಿ ನೀರು ಹಾಕಿ ಕಲಸ್ಕೊಂತೀನಿ ನೋಡ್ರಿ. ನೋಡ್ರಿ, ಈ ಥರ ಹದ ಆಗೈತ್ರಿ ಇದು. ಈ ಹದ ಕರೆಕ್ಟ್ ಐತ್ರಿ ನೋಡ್ರಿ. ಈಗ ಹಿಟ್ಟು ಕಲ್ಸೋದಾಗೈತ್ರಿ. ಈಗ ಜಿಲೇಬಿ ಮಾಡೋದು ಹೇಗಂತ ನೋಡೋಣ್ರಿ. ನೋಡ್ರಿ, ಜಿಲೇಬಿ ಮಾಡೋಕೆ ಜಿಲೇಬಿ ಬಿಡೋದು ಬಾಟ್ಲಿ ಇದ್ರೂ ತೊಗೋಬೋದ್ರಿ. ಇಲ್ಲಕ್ರ ಹಾಲು ಇರ್ತಾವಲ್ರಿ, ಹಾಲಿಂದ ಎಣ್ಣೆ ಪ್ಯಾಕೆಟ್ ಹಿಂಗೆ ಇರ್ತಾವಲ್ರಿ, ಅವನ್ನ ಹೋಲ್ ಮಾಡ್ಕೊಂಡು ತೊಗೋಬೋದ್ರಿ. ನಾನು ಎಷ್ಟು ಕಟ್ ಮಾಡ್ಕೊಂತೇನೆ ರೀ. ಇದ್ರಾಗ ಹಾಕ್ಯಂತೇನೆ ರೀ. ಈಗ ಹಾಕ್ಯಂದು ಕಟ್ ಮಾಡೋದು ತೋರಿಸ್ತೇನೆ ರೀ. ನೋಡ್ರಿ, ಈಗ ಇದಕ್ಕೆ ಹಾಕ್ಯಂತ ನೋಡ್ರಿ, ಈ ಚೀಲಕ್ಕೆ ಹಾಕ್ಯಂತೇನೆ ರೀ. ನೋಡ್ರಿ, ಈಗ ಇದಕ್ಕೆ ಹಾಕ್ಯಂದನ್ ಪ್ಯಾಕೆಟಿಗೆ ಇದನ್ನ ಹಿಂಗೆ ಹಿಡ್ಕೊಂಡು ಹಿಂಗೆ ಸುತ್ಕೋಬೇಕ್ರಿ. ಹಿಂಗೆ ಸುತ್ಕೊಂಡು ಹಿಂಗೆ ಹಿಂಗೆ ಈ ಕಡೆ ಐತಲ್ರಿ, ಇಲ್ಲೊಂದು ಸ್ವಲ್ಪ ಹೋಲ್ ಮಾಡ್ಕೊಬೇಕು. ನೋಡ್ರಿ, ಒಂದು ಸ್ವಲ್ಪ ಕಟ್ ಮಾಡ್ಕೊಂತಾನೆ ನೋಡ್ರಿ. ನಮಗೆ ಎಷ್ಟು ಸೈಜ್ ಬೇಕು ನೋಡಿ ಅಷ್ಟು ಕಟ್ ಮಾಡ್ಯಾಕ್ರಿ. ಇದು ಹಿಂಗೆ ಬರ್ತೈತೆ ನೋಡ್ರಿ, ಎಷ್ಟು ಸುಲಭವಾಗಿ ಬರ್ತೈತೆ ರೀ. ಈಗ ಜಿಲೇಬಿ ಬಿಡೋದು ಹೇಗಂತ ನೋಡೋಣ ಬರ್ರಿ. ನೋಡ್ರಿ, ಈಗ ಎಣ್ಣೆ ಕದೈತಿ, ಜಿಲೇಬಿ ಬಿಡೋದು ಹೆಂಗಂತ ತೋರಿಸ್ತೇನೆ. ನಾವು ಮನ್ಯಾಗ ಮಾಡ್ತೇವಲ್ರಿ, ನಮಗೆ ಶೇಪ್ ಹಂಗೆ ಬೇಕು ಹಂಗೆ ಬೇಕು ಅನ್ನಂಗಿಲ್ಲ, ನಡಿತೈತ್ರಿ. ಇದು ಒಂದು ಸ್ವಲ್ಪ ಹೋಲ್ ದೊಡ್ಡದಾಗೈತ್ರಿ, ನೀವು ಒಂದು ಸ್ವಲ್ಪ ಸಣ್ಣದಾಗಿ ಹಚ್ಚಿರಿ. ನೋಡ್ರಿ, ಎಷ್ಟು ಮಸ್ತ್ ಉಬ್ಬಿ ಬಂದದ. ಈಗ ಹೊಳಿಸಿ ಹಾಕ್ತೀನಿ ನೋಡ್ರಿ. ಅಗಲನ್ ಪಾತ್ರೆ ಆಗ್ಬೇಕ್ರಿ. ಅಗಲನ್ ಪಾತ್ರೆ ಆದ್ರೆ ನೀಟಾಗ ಬರ್ತಾವ್ರಿ. ಅದು ಒಂದು ಸ್ವಲ್ಪ ಹತ್ತಿ ಐತ್ರಿ. ಇನ್ನು ನಮಗೆ ಒಂದು ಹಾಕಿ ತೋರಿಸ್ತೇನೆ ರೀ. ಈಗ ಒಂದು ಸ್ವಲ್ಪ ಏರಾಗ ಬೇಯಿಲ್ರಿ. ಮೆತ್ತಗಾದ್ರೆ ಮತ್ತು ಆಣ್ದಾಗ ಹಾಕಿದ್ರೆ ಮೆತ್ತಗೆ ಹಾಕವ್ರಿ. ಒಂದು ಸ್ವಲ್ಪ ಏರಾಗ ಬೇಯಿಸ್ಬೇಕ್ರಿ. ನೋಡ್ರಿ, ಇವು ರೆಡಿ ಆಗ್ಯಾವ. ಈಗ ಇವನ್ ತೆಗ್ದ ನೋಡ್ರಿ. ಈಗ ನೋಡ್ರಿ, ಇನ್ನೇನು ಬಿಡ್ತಾನೆ.
ನೋಡಿರಿ, ಬಿಸಿ ಮಾಡ್ಕೊಂಬಂದಾನೆ ಅದನ್ನು. ಆರಿತ್ರಿ ಆಣದು, ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಬಂದನಿ. ಈಗ ಒಂದೊಂದು ಹಾಕಿ ಹೊಳ್ಸಾಡಿ ತೆಗೇನ್ರಿ, ಅಂದ್ರೆ ಇಂಗ್ತೈತ್ರಿ ಜಿಲೇಬಿ, ಹೀರ್ಕೆಂತೈತ್ರಿ. ನೋಡ್ರಿ ಎಷ್ಟು ಉಬ್ಬಿ ಬಂದವು ಜಿಲೇಬಿ ಮೊಸರು ಹಾಕಿ ಮಾಡಿದ್ಕೆ. ದೊಡ್ಡ ಪಾತ್ರೆ, ಅಗಲನ್ ಪಾತ್ರೆ ಇದ್ರೆ ನಡಿತೈತ್ರಿ. ನಾನು ಅಗಲನ್ ಪಾತ್ರೆ ಇರ್ಲದಕ್ಕೆ ಬಾಳ್ಯಾಗ ಮಾಡಿ ತೋರ್ಸಾಕತ್ತೇನೆ ನೋಡ್ರಿ. ಈಗ ಒಂದು 3 ನಿಮಿಷ ಇದ್ರಾಗ ಇರಲಿ. ಈಗ ಇವನ್ನ ತಕ್ಕಂತ ನೋಡ್ರಿ. ತಕ್ಕಂತ ಮತ್ತೆ ಅದಾವಲ್ರಿ, ಮತ್ತೆ ಮಾಡಿದ್ವು ಅವನ್ನ ಹಾಕ್ತೇನೆ ನೋಡ್ರಿ. ಹಿಂಗೆ ಒಂದು ಸ್ವಲ್ಪ ಹಣ ಉಣಿಸಿ ತೆಗೆದು ಬಿಡ್ಬೇಕ್ರಿ. ಅದ್ರಾಗ ಬಿಟ್ರೆ ಮೆತ್ತಗೆ ಹಾಕೋರಿ. ಹಿಂಗೆ ಓಸು ರೆಡಿ ಮಾಡ್ಕೊಂಡು ಬರ್ತೇನೆ ರೀ. ನೋಡ್ರಿ ಎಷ್ಟು ಜಿಲೇಬಿ ಆಗ್ಯಾವು. ಮನ್ಯಾಗ ಸುಲಭವಾಗಿ ಮಾಡ್ಬೋದು ರೀ. ಒಂದು ಸ್ವಲ್ಪ ಹಾಳ್ಯಾಗ ಬಿಟ್ಟದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಆಗ್ಯಾವ್ರಿ. ಒಂದು ಸ್ವಲ್ಪ ಬಾಟ್ಲಿ ಕರೆಕ್ಟ್ ಇದ್ರೆ ಕರೆಕ್ಟ್ ಆಕತ್ರಿ. ಅದು ಅಗಲನ್ ಪಾತ್ರೆನೇ ಇರ್ಬೇಕು ರೀ. ಅಗಲ ಪಾತ್ರೆ ಇದ್ರೆ ಮಸ್ತ್ ಬರ್ತವೆ. ಇದು ದುಂಡನ್ ಪಾತ್ರೆ ಮಾಡ್ಯಾನಲ್ಲ, ಈ ಥರ ಆಗ್ಯಾವ್ರಿ. ಈಗ ತೋರಿಸ್ತೇನೆ ನೋಡ್ರಿ ಮುರಿದು. ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಬಂದವು. ಒಂದು ಸ್ವಲ್ಪ ಹಿಂಗೆ ಕುರು ಕುರುನ ಅನ್ಬೇಕ್ರಿ, ಅಂದ್ರೆ ಬ್ಯಾಗ್ ಟೇಸ್ಟ್ ಇರ್ತೈತೆ ರೀ. ಒಳಗೂ ಆಣ ಐತಿ ನೋಡ್ರಿ, ಒಳಗೆ ಆಣ ಐತಿ, ಕುರು ಕುರು ಅಂತೈತಿ. ಈಗ ತಿಂದು ತೋರಿಸ್ತೇನೆ ನೋಡ್ರಿ. ನೋಡ್ರಿ, ಸೌಂಡ್ ಕೇಳಿಸ್ಬೋದು ನಿಮಗೆ, ಅಷ್ಟು ಮಸ್ತ್ ಬಂದೈತಿ. ಇದೇ ಥರ ಮನ್ಯಾಗ ಸುಲಭವಾಗಿ ಮಾಡ್ಬೋದು ರೀ. ನಾ ಮಾಡಿದ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂತ ಭಾವಿಸ್ತೀನಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.